ನಮಸ್ಕಾರ ಸ್ನೇಹಿತರೆ, welcome back to Kannada Creator Guide. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನೊಬ್ಬರ ಚಾನಲನ್ನು ಮಾನಿಟೈಸೇಷನ್ ಮಾಡಿಕೊಡ್ಬೇಕಾಗಿದೆ. ಸೊ ಮಾನಿಟೈಸೇಷನ್ ಮಾಡಿ ಕೊಡಬೇಕಾಗಿದೆ. ಆಲ್ರೆಡಿ ಇವ್ರದ್ದು ರಿಜೆಕ್ಟ್ ಆಗಿತ್ತು. ಸೊ ಚಾನಲ್ ಚೆಕ್ ಮಾಡಿದೆ, ಚಾನಲಲ್ಲಿ ತುಂಬ ಇಶ್ಯೂಸ್ ಇದೆ. ನಾನು ಅದನ್ನೆಲ್ಲ ಸರಿ ಮಾಡ್ತಾಯಿದ್ದೀನಿ. ಈಗ ರೀ ಅಪ್ಲೈ ಬಂದಿದೆ, ಬಟ್ ಇನ್ನೂ ಕೂಡ ತುಂಬ ಇಶ್ಯೂಸ್ ಇದೆ. ಅದನ್ನು ನಾನು ಸರಿ ಮಾಡ್ತಾಯಿದ್ದೆ. ಅದರಲ್ಲೇ ಒಂದು ನನಗೆ ಇನ್ನೊಂದು ಪ್ರಾಬ್ಲಮ್ ಕಾಣ್ತಿದೆ. ಸೊ ಇದು ಕೆಲವೊಬ್ಬರು ನನ್ನ ಕ್ವಶನ್ ಕೂಡ ಮಾಡ್ತಿದ್ರು, ಸರ್ ನಾನು ನನ್ನ ಚಾನಲ್ ಮೇಲೆ ತಮ್ನೇಲ್ ಹಾಕಿ ಸೇವ್ ಮಾಡಲಿಕ್ಕೆ ಹೋದರೆ ಸೇವ್ನೇ ಆಗ್ತಾಯಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸ್ ಹಾಕಿದರೆ ಸೇವ್ನೇ ಆಗ್ತಾಯಿಲ್ಲ, ಈ ರೀತಿ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಹೇಳ್ಕೊಳ್ತಾ ಇದ್ರು. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಇಲ್ಲಿ ಒಂದು ವಿಡಿಯೋ ಇದೆ, ಮಶ್ರೂಮ್ ಪೆಪ್ಪರ್ ಚಿಲ್ಲಿ ಅಂತ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವರು ಅವ್ರ ಈ ಚಾನಲ್ ಮೇಲೆ ಒಂದು ಸ್ವಲ್ಪ ಮಾನಿಟೈಸೇಷನ್ ಇಶ್ಯೂ ಆಗಿದೆ. ಸೊ ಹಾಗಾಗಿ ಇದನ್ನು ಸರಿ ಮಾಡ್ತಾ ಇದ್ದೀನಿ. ಇಲ್ಲಿ ಈ ವಿಡಿಯೋ ಹಾಕಿದ್ದಾರೆ. ಈ ವಿಡಿಯೋ ನಾನು ತುಂಬ ವಿಡಿಯೋಸ್ ಎಲ್ಲ ಈಗ ನಾನು ಕರೆಕ್ಷನ್ ಮಾಡಿದ್ದೀನಿ, ಆದರೂ ಇದರಲ್ಲಿ ಒಂದು ಸ್ವಲ್ಪ ಇಶ್ಯೂ ಇದೆ. ಇಲ್ಲಿ ನೋಡಿ, ಇಲ್ಲಿ ಏನಾದರೂ ನಾನು ಚೇಂಜಸ್ ಮಾಡಿ, ಇಲ್ಲಿ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಿ ಸೇವ್ ಮಾಡಲಿಕ್ಕೆ ಹೋದರೆ ಇಲ್ಲಿ ಸೇವ್ ಆಪ್ಷನ್ನೇ ಬರಲ್ಲ. ಇಲ್ಲಿ ನೋಡಿ ಮೇಲ್ಗಡೆ ಇಲ್ಲಿ ಸೇವ್ ಆಪ್ಷನ್ನೇ ಎನೇಬಲ್ ಆಗಲ್ಲ. ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಇಲ್ಲಿ ನಾನು ಏನಾದರೂ ಚೇಂಜಸ್ ಇಲ್ಲಿ ತಮ್ಮನೇಲಿ ಅದು ಏನಾದರೂ ಚೇಂಜಸ್ ಮಾಡಬೇಕು ಅಂದರೆ ಚೇಂಜ್ ಆಗಲ್ಲ. ಸೊ ಚೇಂಜ್ ಮಾಡಿದರೂ ಅದು ಸೇವ್ ಮಾಡಲಿಕ್ಕೆ ಆಪ್ಷನ್ನೇ ಬರಲ್ಲ. ಇಲ್ಲಿ ನೋಡಿ, ನಾನು ಚೇಂಜ್ ಮಾಡ್ತೀನಿ, ಡನ್ ಮಾಡ್ತೀನಿ. ಸೊ ಇಲ್ಲಿ ಚೇಂಜ್ ಮಾಡಿ ಸೇವ್ ಮಾಡಬೇಕು ಅಂದರೆ ಆ ಆಪ್ಷನ್ನೇ ಬರಲ್ಲ. Because ಇಲ್ಲಿ ಒಂದು ತಪ್ಪು ಮಾಡಿದ್ದಾರೆ. ಏನು ತಪ್ಪು ಮಾಡಿದ್ದಾರೆ ಇಲ್ಲಿ ತೋರಿಸ್ತೀನಿ ನೋಡಿ. ಕೆಳಗಡೆ ಬಂದರೆ ಇಲ್ಲಿ ಶೋ ಮೋರ್ ಅಂತ ಇದೆ, ಇಲ್ಲಿ ಕೆಳಗಡೆ ಶೋ ಮೋರ್ ಅಂತ ಇದೆ. ಈ ಸೆಟ್ಟಿಂಗ್ ನೀವು ತಪ್ಪು ಮಾಡಿದರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇಶ್ಯೂ ಬಂದಿರೋದು ಇಲ್ಲಿ ನೋಡ್ಬೋದು ನೀವು, ಇಶ್ಯೂ ಇಲ್ಲಿದೆ. ಸೊ ಟ್ಯಾಗ್ಸಲ್ಲಿ ಸಿಕ್ಕದೆಲ್ಲ ಹಾಕಿದರೆ ನಡೆಯಲ್ಲ. ಇಲ್ಲಿ ಇವರು ಕೆಲವೊಂದಿಷ್ಟು ಹ್ಯಾಶ್ ಟ್ಯಾಗ್ಸ್ ಹಾಕೋದು, ಏನೇನೋ ಬಂದಿದ್ದೆಲ್ಲ ಹಾಕ್ಬಿಡೋದು, ಈ ರೀತಿ ಎಲ್ಲ ಹಾಕ್ಬಿಡ್ತಾರೆ. ಇಲ್ಲಿ ನೋಡಿ, ಇದರಲ್ಲಿ ಇಮೋಜಿಸ್ ಇದೆ, ಆಮೇಲೆ ಕೋಲನ್ ಇದೆ. ಈ ರೀತಿ ಒಂದು ಸ್ವಲ್ಪ ಹಾಕಿ ಇವರು ಇಲ್ಲಿ ತಪ್ಪು ಮಾಡಿದ್ದಾರೆ. ಈಗ ಇದು ರಿಮೂವ್ ಮಾಡಿದ್ರೇ ಇಲ್ಲಿ ಬೇರೆ ಚೇಂಜಸ್ ಎಲ್ಲ ಮಾಡ್ಲಿಕ್ಕೆ ಬರುತ್ತೆ, ಅದರ್ವೈಸ್ ಚೇಂಜಸ್ಸೇ ಮಾಡ್ಲಿಕ್ಕೆ ಬರಲ್ಲ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನೇನು ಮಾಡ್ತೀನಿ, ಇದನ್ನು ರಿಮೂವ್ ಮಾಡ್ತೀನಿ. ಇಲ್ಲಿ ನೋಡಿ, ಇದು ರಿಮೂವ್ ಮಾಡಲಿಕ್ಕಿದೆ ಇಲ್ಲಿ ಈ ಆಪ್ಷನಲ್ಲಿ. ಸೊ ನಾನು ರಿಮೂವ್ ಮಾಡ್ತೀನಿ. ಇಲ್ಲಿ ರಿಮೂವ್ ಮಾಡಿದ ತಕ್ಷಣ ನೋಡಿ ಮೇಲ್ಗಡೆ ಇಲ್ಲಿ ಬ್ಲ್ಯಾಕ್ ಬಟನ್ ಬಂತು ಸೇವ್ ಮಾಡಲಿಕ್ಕೆ. ಸೊ ಇಶ್ಯೂ ಬಂದಿತ್ತು ಇಲ್ಲಿ, ಹಾಗಾಗಿ ಈ ಬ್ಲ್ಯಾಕ್ ಬಟನ್ ನಮಗೆ ಸೇವ್ ಮಾಡಲಿಕ್ಕೆ ಬರ್ತಾನೆ ಇರಲಿಲ್ಲ. ಸೊ ಈ ರೀತಿ ನೀವು ತಪ್ಪು ಮಾಡಬಾರ್ದು ಸ್ನೇಹಿತರೆ. ಒಂದು ಸ್ವಲ್ಪ ಹ್ಯಾಶ್ ಟ್ಯಾಗ್ಸ್ ಇದರಲ್ಲಿ ಹಾಕಬಾರ್ದು. ಹ್ಯಾಶ್ ಅಂದರೆ ಯಾವ ರೀತಿ, ಈ ರೀತಿ ಹಾಕಿ ಕುಕ್ಕಿಂಗ್ ಅಂತ ಹಾಕ್ಬಿಡ್ತೀರ. ಸೊ ಈ ರೀತಿ ಹ್ಯಾಶ್ ಟ್ಯಾಗ್ ಹಾಕೋದು ತಪ್ಪು ಸ್ನೇಹಿತರೆ. ಹ್ಯಾಶ್ ಟ್ಯಾಗ್ ಹಾಕಬೇಡಿ. ಜಸ್ಟ್ ಕುಕಿಂಗ್ ವ್ಲಾಗ್ ಅಂತ, ಕುಕಿಂಗ್ ವ್ಲಾಗ್ ಈ ರೀತಿ ಇದೊಂದು ಹಾಕಿ ಜಸ್ಟ್ ಎಂಟರ್ ಮಾಡಿದರೆ ಈ ರೀತಿ ಬಂದ್ಬಿಡುತ್ತೆ. ಈ ರೀತಿ ಜಸ್ಟ್ ನೀವು ನಿಮ್ಮ ಚಾನಲ್ ಬಗ್ಗೆ ಈ ಮಶ್ರೂಮ್ ಪೆಪ್ಪರ್ ಚಿಲ್ಲಿ ಅಂತ ಇದೆ, ಇದಿಷ್ಟೇ ಕಾಪಿ ಮಾಡಿಕೊಂಡು ಈ ಕೀವರ್ಡ್ಸ್ ಅಷ್ಟೇ ಹಾಕಬೇಕು. ಇಷ್ಟು ಹಾಕಿದರೆ ಇಲ್ಲಿ ಸೇವ್ ಮಾಡ್ಲಿಕ್ಕೆ ಬಂದ್ಬಿಡುತ್ತೆ. ಸೊ ಈ ರೀತಿ ನೀವೆಲ್ಲ ನಿಮ್ಮ ಚಾನಲ್ ಮೇಲೆ ಸರಿಯಾಗಿ ಸೆಟ್ಟಿಂಗ್ಸ್ ಮಾಡಿಕೊಂಡು ಕೆಲಸ ಮಾಡಿ. ಏನೇನೋ ಹಾಕಿ ಏನೇನೋ ಸೇವ್ ಮಾಡಿ ಏನೇನೋ ಕೆಲಸ ಮಾಡ್ತೀನಿ ಅಂದರೆ ಚಾನಲ್ ಗ್ರೋ ಆಗಲ್ಲ, ಆಮೇಲೆ ಇಶ್ಯೂಸ್ ಬಂದ್ಬಿಡುತ್ತೆ. ಸೊ ಈಗ ಈ ಚಾನಲ್ ಮೇಲೆ ಮಾನಿಟೈಸೇಷನ್ಗೆ ಇಶ್ಯೂ ಆಗಿಬಿಟ್ಟಿದೆ. ಸೊ ಮಾನಿಟೈಸೇಷನ್ ಇಶ್ಯೂ ಆಗಿ ರಿಯೂಸ್ ಕಂಟೆಂಟ್ ಅದು ಇದು ನೋಡಿ, violation of the YouTube monetization policy ಅಂತ ಬಂದಿದೆ. ರಿಯೂಸ್ ಕಂಟೆಂಟ್ ಬಂದಿಲ್ಲ, ಬಟ್ ಇದು violations of the YouTube monetization policy. So monetization ಪಾಲಿಸಿಯಲ್ಲಿ ನೀವು ಕಂಟೆಂಟ್ ಏನು ಹಾಕ್ತೀರಾ, ಅದರಲ್ಲಿ ನೀವೇನು ಡಿಸ್ಕ್ರಿಪ್ಷನ್ ಹಾಕ್ತೀರಾ, ಟೈಟಲ್ ಹಾಕ್ತೀರಾ, ಟ್ಯಾಗ್ಸ್ ಹಾಕ್ತೀರಾ, ಹ್ಯಾಶ್ಟ್ಯಾಗ್ಸ್ ಹಾಕ್ತೀರಾ, ಇದು ಕೂಡ ಮ್ಯಾಟ್ರ್ ಮಾಡುತ್ತೆ. ಇದು ಕೂಡ ಮೆಟಾ ಡೇಟಾ ಮಿಸ್ಲೀಡಲ್ಲಿ ಬರುತ್ತೆ. ಸುಮ್ಮನೆ ಏನೇನೋ ಹಾಕಿ ನಾವು ಈಗ ಟಾಪಿಕ್ಕೇ ಬೇರೆ ಇರುತ್ತೆ. ಈಗ ಮಶ್ರೂಮ್ ಬಗ್ಗೆ ಇವರು ವಿಡಿಯೋ ಮಾಡಿದ್ದಾರೆ, ಸುಮ್ಮನೆ ಬೇರೆದು ಏನೇನೋ ಹಾಕೋದು, ಅದಕ್ಕೆ ಹೊಂದಿಕೊಳ್ಳುವಂಥ ಟ್ಯಾಗ್ಸೇ ಇರಲ್ಲ. ಸೊ ಅದೆಲ್ಲ ಹಾಕಿದರೆ ಇದು ಮೆಟಾ ಡೇಟಾ ಮಿಸ್ಲೀಡ್ ಅಂತ ಬರುತ್ತೆ. ಮಾನಿಟೈಸ್ ಆಗಿದ್ದರೂ ಯಾವಾಗ ಬೇಕಾದಾಗ ಡಿಮಾನಿಟೈಸ್ ಆಗ್ಬೋದು. ಮಾನಿಟೈಸ್ ಆಗಿಲ್ಲ ಅಂದರೆ ಈ ರೀತಿ ಮಿಸ್ಲೀಡಿಂಗ್ ಮೆಟಾ ಡೇಟಾ ಅಂತ ಬಂದು ಮಾನಿಟೈಸೇಷನ್ ವೈಲೇಷನ್ ಬಂದ್ಬಿಡುತ್ತೆ. ಸೊ ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕಾಗಿ ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬಿಡಿ. ಸರಿಯಾಗಿ ಟೈಟಲ್ಲು, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು ಕರೆಕ್ಟಾಗಿ ಹಾಕಬೇಕು. ಸೊ ಇಲ್ಲಿ ಟೈಟಲ್ ಇದೆ, ಇದು ಕರೆಕ್ಟಾಗಿ ಹಾಕಿ, ಡಿಸ್ಕ್ರಿಪ್ಷನ್ ಇದೆ ಕರೆಕ್ಟಾಗಿ ಹಾಕಿ. ಇದರಲ್ಲೇ ಹ್ಯಾಶ್ ಟ್ಯಾಗ್ಸ್ ಹಾಕೋದಿರುತ್ತೆ, ಹ್ಯಾಶ್ ಟ್ಯಾಗ್ಸ್ ಇಲ್ಲಿ ಹಾಕಬೇಕು ನೀವು. ಹ್ಯಾಶ್ ಕುಕಿಂಗ್ ಕುಕಿಂಗ್ ಈ ರೀತಿ ಹ್ಯಾಶ್ ಟ್ಯಾಗ್ ಹಾಕಿ ಈ ರೀತಿ ಮಾಡಬೇಕು ನೀವು. ಸೊ ಇಲ್ಲಿ ಕುಕಿಂಗ್ ಅಂತ ಹಾಕಿದ್ದೀನಿ, ಇದ್ರ ಮುಂದೆ ಹ್ಯಾಶ್ ಟ್ಯಾಗ್ ಬರೆದ್ಬಿಟ್ರೆ ಕುಕಿಂಗ್ ಅಂತ ಬಂದ್ಬಿಡುತ್ತೆ. ಸೊ ಈ ರೀತಿ ನೀವು ಹ್ಯಾಶ್ ಟ್ಯಾಗ್ಸನ್ನು ಯೂಸ್ ಮಾಡ್ಕೋಬೇಕು. ಆಮೇಲೆ ಟ್ಯಾಗ್ಸ್ ಅಂದರೆ ಹ್ಯಾಶ್ ಇರಬಾರ್ದು, ಇದ್ರ ಮುಂದೆ ಸೇಮ್ ವರ್ಡ್ ಏನಿದೆ ಅದಿಷ್ಟೇ ಹಾಕಬೇಕು. ಇಲ್ಲಿ ನೋಡಿ, ಈ ರೀತಿ ನೀವು ಯೂಸ್ ಮಾಡಬೇಕು. ಟ್ಯಾಗ್ಸ್ ಅಂದರೆ ಈ ರೀತಿ ಇರಬೇಕು, ಹ್ಯಾಶ್ ಟ್ಯಾಗ್ಸ್ ಅಂದರೆ ಹ್ಯಾಶ್ ಅನ್ನೋ ಸಿಂಬಲ್ ಕೊಟ್ಟು ಕಂಟಿನ್ಯೂಯಸ್ ಆಗಿ ಬರೀಬೇಕು. ಈಗ ಮಶ್ರೂಮ್ ಪೆಪ್ಪರ್ ಅಂತ ಇದೆ, ಇದು ಬಿಡಿಸಿ ಇದೆ ಅಲ್ಲ, ಇದು ಟ್ಯಾಗ್, ಇದು ಟ್ಯಾಗಲ್ಲಿ ನಾವು ಹಾಕ್ಬೋದು. ಮಶ್ರೂಮ್ ಪೆಪ್ಪರ್ ಅಂತ ಇಲ್ಲಿ ಅಷ್ಟು ಹಾಕ್ಬೋದು, ಹೌದಾ? ಇಲ್ಲಿ ಕಂಟಿನ್ಯೂ ಇಲ್ಲ, ಮಶ್ರೂಮ್ ಅಂತ ಬೇರೆ ಇದೆ, ಪೆಪ್ಪರ್ ಅಂತ ಬೇರೆ ಇದೆ, ಸ್ಪೇಸ್ ಇದೆ. ಇಲ್ಲಿ ಹ್ಯಾಶ್ ಟ್ಯಾಗಲ್ಲಿ ಏನು ಮಾಡಬೇಕು ನೀವು, ಹ್ಯಾಶ್ ಟ್ಯಾಗ್ ಬರೆದ್ಬಿಟ್ಟು ಪೆಪ್ಪರ್ ಮಶ್ರೂಮ್ ಪೆಪ್ಪರ್ ಅಂತ ನೀವು ಕಂಟಿನ್ಯೂ ಆಗಿ ಬರೀಬೇಕು. ಸೊ ಇದು ಹ್ಯಾಶ್ ಟ್ಯಾಗ್. ಸೊ ಈ ರೀತಿ ಹ್ಯಾಶ್ ಟ್ಯಾಗ್ ಮತ್ತು ಟ್ಯಾಗ್ಸಲ್ಲಿ ಡಿಫ್ರೆನ್ಸ್ ಇರುತ್ತೆ. ಸೊ ಈ ರೀತಿ ಮಾಡಿ ಕರೆಕ್ಟಾಗಿ ಮಾಡಿದರೆ ಇಲ್ಲಿ ಸೇವ್ ಮಾಡ್ಲಿಕ್ಕೆ ನಿಮ್ಗೆ ಬರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.